ಗೌರ್ಮೆಂಟ್ ಎಕ್ಸಾಮ್ಸ್ ಬಗ್ಗೆ, IAS ಬಗ್ಗೆ, ಇದು ಈ ಲೈನ್ದಲ್ಲಿ ಹೋದ್ರೆ ಏನ್ ಮಾಡ್ಲಿಕ್ಕೆ ಸಿಗತ್ತೆ, ಏನು ಒಂದು ಪ್ರಾಧಿಕಾರ ಇರುತ್ತೆ, ಹೇಗೆ ಬದಲಾವಣೆ ಮಾಡ್ಲಿಕ್ಕೆ ಬರುತ್ತೆ ಸಮಾಜದಲ್ಲಿ, ಅದರ ಬಗ್ಗೆ ಸ್ವಲ್ಪ ಅರಿವು. ಇಡೀ ನಮ್ಮ ದೇಶದಲ್ಲಿ, ಬಹುಶಃ ಇಡೀ ಪ್ರಪಂಚದಲ್ಲಿ ನಮ್ಮ ತುಳುನಾಡು ಅಂತ ಹೆಸರು ಪಡಿಸ್ತಕ್ಕಂಥ dakshinaKannada ಜಿಲ್ಲೆಯ ಇದು ಒಂದು ಕಲ್ಚರಲ್ ಹಾಟ್ಸ್ಪಾಟ್. ಬಟ್ ಆದ್ರೂ ಕೂಡ ಕೆಲವು ವಿಚಾರಗಳು ಇನ್ನೂ ಮಾಡಬಹುದಿತ್ತು. ಬಟ್ ಅದು that is part of life. ಯಾಕಂದ್ರೆ ಅಲ್ಲಿ ಜನರು ಬಹಳ ದೇವರ ಮೇಲೆ ನಂಬಿಕೆ ಇಟ್ಕೊಂಡು ಬರ್ತಾರೆ. ಸೊ ನಾವೇ ಇಲ್ಲಿ ಇದು ಬರೀ ಸರ್ಕಾರಿ ಕೆಲಸ ಇರಲಿಲ್ಲ, ಅದು ದೇವರ ಕೆಲಸ. ಸೊ ಡಬಲ್ ದೇವರ ಕೆಲಸ. ಸವಾಲುಗಳು ಇತ್ತು, ಖಂಡಿತ ಇತ್ತು. ಸೊ ಅದನ್ನ ಸವಾಲುಗಳು ಇಲ್ಲದೆ ನಮಗೆ ಕೆಲಸ ಮಾಡ್ಲಿಕ್ಕೆ ಸ್ಕೋಪ್ ಕೂಡ ಕಡಿಮೆ ಇರುತ್ತೆ.
ಅಂದ್ರೆ ನೀವು IT profession ಆಗಿದ್ದೀರಿ, ದೊಡ್ಡ ಸಂಬಳದ ಹುದ್ದೆ ಅಷ್ಟು ಇದ್ದು ಅದನ್ನು ಬಿಟ್ಟು UPSC exam ಬರೆದ್ರಿ, IPS ಯಾಕೆ?
ಪ್ಯೂರ್ಲಿ ಪರ್ಸನಲ್ ಐಡಲ್ ಅಂತ ನನಗೆ ನಾನು ಇಂಟರ್ವ್ಯೂದಲ್ಲಿ ಕೂಡ ಕೇಳಿದ್ರು, ಅದು ನನ್ನ ತಾಯಿಯವರು. ಸ್ವಲ್ಪ ಪೇಪರ್ ಓದಲು ನಮ್ಮ ಮಕ್ಕಳಿಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಂಗ್ ಏಜ್ ಇಂದಾನೆ ಶುರು ಮಾಡಿದ್ದಾರೆ. ಕೆಲವು ಮಕ್ಕಳು ಬಂದಿದ್ರು, ತರಗತಿ ಒಂದು 10ನೇ ತರಗತಿಯಲ್ಲಿದ್ದಾರೆ, 9ನೇಲ್ಲಿದ್ದಾರೆ, ಅವರು ಕೂಡ ಬಂದು ಕೇಳ್ತಾರೆ ನಾವೇ ಓದ್ಬೋದಾ ಅಂತ. ದೊಡ್ಡ ಎಕ್ಸಾಮ್ ಅದು, ಬಹಳ ಸುಮಾರು ಓದ್ಬೇಕಾಗತ್ತೆ. ಸೊ ಆ ಥರ ನೋಡಿದ್ರೆ ಒಂದು ಬೇಗ ಮಾಡಿದ್ರೆ ಇನ್ನೂ ಒಳ್ಳೇದು. dakshinaKannada ಜನರು ಯಾವ್ದು ವಿಚಾರದಲ್ಲಿ ಹಿಂದೆ ಉಳಿದಿದ್ದಾರೆ ಅಂತ ಹೇಳಲ್ಲ. ಬೆಳ್ತಂಗಡಿ, ಕಡಬ, ಸುಳ್ಯ ಮತ್ತೆ puttur ಹೆಡ್ ಕ್ವಾರ್ಟರ್ ತಾಲೂಕು ಸೇರಿ ಇಲ್ಲಿ ಟೂರಿಸಮ್ದು ಬಹಳ ಪೊಟೆನ್ಷಿಯಲ್ ಇದೆ.
ನಮಸ್ಕಾರ, Nikhara Newsನ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಇವತ್ತು ನಮ್ಮ ಜೊತೆ ದೇಶದಲ್ಲಿ ಅತಿ ವಿರಳವಾದ IPS ಮತ್ತು IAS ಎರಡೂ ಹುದ್ದೆಗಳನ್ನು ಅಲಂಕರಿಸಿದ ಒಡಿಶಾ ಮೂಲದ ಜುಬಿನ್ ಮೊಹಪಾತ್ರ ಅವರು ಇದ್ದಾರೆ. ಇವರು ಪುತ್ತೂರಿನಲ್ಲಿ ಕಳೆದ 1.5 ವರ್ಷದಿಂದ AC ಆಗಿ ಕಾರ್ಯನಿರ್ವಹಿಸಿದವರು. ಪುತ್ತೂರಿನಲ್ಲಿ ಅವರ ಆಡಳಿತದ ಅನುಭವ ಆಗ ಅವರು ಸಾಧಿಸಿದ ಸಾಧನೆಯ ಬಗ್ಗೆ ಅವರಿಂದಲೇ ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಈ ತುಳುನಾಡಿನಲ್ಲಿ ನಿಮ್ಮ ಕಾರ್ಯ ಅನುಭವ ಹೇಗಿತ್ತು ಸರ್? ಇಲ್ಲಿನ ಕಲ್ಚರ್, ವರ್ಕ್ ಕಲ್ಚರ್ ನಿಮ್ಗೆ ಹಿಡಿಸ್ತಾ?
ಈ ತುಳುನಾಡಲ್ಲಿ ಇಡೀ ನಮ್ಮ ದೇಶದಲ್ಲಿ, ಬಹುಶಃ ಇಡೀ ಪ್ರಪಂಚದಲ್ಲಿ ನಮ್ಮ ತುಳುನಾಡು ಅಂತ ಹೆಸರು ಪಡಿಸ್ತಕ್ಕಂಥ dakshinaKannada ಜಿಲ್ಲೆಯ ಒಂದು ಬಹಳ ಫೇಮಸ್ ಜಿಲ್ಲೆ. ಇದು ಒಂದು ಕಲ್ಚರಲ್ ಹಾಟ್ಸ್ಪಾಟ್ ಅಂತ ನಾವು ಹೇಳಲಿಕ್ಕೆ ಹೇಳ್ತೀವಿ ಯಾವಾಗಲೇ. ಸಂಪ್ರದಾಯದಲ್ಲಿ, ಸಂಸ್ಕೃತಿಯಲ್ಲಿ ತುಂಬಾ ನಾವು ಸಂಸ್ಕೃತಿಯನ್ನು, ಸಂಪ್ರದಾಯವನ್ನು ಹೊಂದಿದ್ದೀವಿ. ಸೊ ಅದಕ್ಕೆ ಇಲ್ಲಿ ಕೆಲಸ ಮಾಡೋದು ಒಂದು ಪ್ರಿವಿಲೇಜ್ ಅಂತಾನೆ. ಮತ್ತೆ ಬಹಳ ಪ್ರೊಫೆಷನಲ್ ಡಿಸ್ಟ್ರಿಕ್ಟ್. ಇಲ್ಲಿ ಜನರು ತುಂಬಾ ಬುದ್ಧಿವಂತರು, ತುಂಬಾ ಎಜುಕೇಶನ್ ಹೊಂದಿರತಕ್ಕಂಥ ಜಿಲ್ಲೆ ಇದು. ಮತ್ತೆ ನಮ್ಮ ಸ್ಟಾಫ್ಗಳು ಕೂಡ ಅದೇ ರೀತಿ ಮ್ಯಾಕ್ಸಿಮಮ್ ಸ್ಟಾಫ್ ನಾನು ನೋಡಿದ ಮಟ್ಟಕ್ಕೆ ಬಹಳ ಪ್ರೊಫೆಷನಲ್ ಇದ್ರು. ಸೊ ಇಲ್ಲಿ ಕೆಲಸ ಮಾಡಿ ನನಗೆ ಬಹಳ ಖುಷಿ ಆಯಿತು. ಸ್ವಲ್ಪ ಇಲ್ಲಿ ಸೇರಿ ಕೆಲಸ ಕೂಡ ತುಂಬಾ ಬೆಂಬಲ ಕೊಡ್ತಾರೆ ಜನರು. ಮತ್ತೆ ಅದರಿಂದ ಒಂದು ಬಹಳ ಒಂದು ಮೋಟಿವೇಟ್ ಆಗಿ ನಾವೇ ಕೂಡ ಇರ್ತೀವಿ. ಒಂದು effective implementation of government policies ಮಾಡ್ಲಿಕ್ಕೆ ಬಂದಿದ್ದೀವಿ. ಸೊ ಅದಕ್ಕೆ ಬಹಳ ಖುಷಿ ಆಯ್ತು ನನಗೆ. ಅದು ಬಹಳ ಇಷ್ಟ ನನಗೆ, puttur ಬಹಳ ಇಷ್ಟ ಆಯ್ತು.
ಒಂದು ವರ್ಷ ಒಂದು ತಿಂಗಳು ವರ್ಕ್ ಮಾಡಿದಿರಿ.
ಹೌದು.
ನೀವು ಅಂದ್ಕೊಂಡದ್ದೆಲ್ಲ ಕೆಲಸ ಮಾಡೋಕ್ಕಾಯ್ತಲ್ಲ, ಇನ್ನಷ್ಟು ಟೈಮ್ ಬೇಕಿತ್ತು ಅಂತ ಏನಾದ್ರು ಅನಿಸ್ತಾ?
ಸರ್ಕಾರಿ ವ್ಯವಸ್ಥೆಯಲ್ಲಿ ಯಾವಾಗ್ಲೇ ಕೆಲಸ ಮುಕ್ತಾಯ ಎಲ್ಲ ಆಗಿದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಖಾಲಿ ಆಗುದಿಲ್ಲ. Because ಸರ್ಕಾರದ ಮೇನ್ ಕೆಲಸ ಅಂತ ಹೇಳಿದ್ರೆ ಜನರಿಗೆ, ಜನರ ಹತ್ತಿರ ಒಂದು ಸೇವೆ ಮತ್ತೆ ಒಂದು ಸರ್ವಿಸಸ್ ಅಂತ ಹೇಳ್ತೀವಿ, ವ್ಯವಸ್ಥೆಯನ್ನು ತಲುಪಿಸುವಂತ ಕೆಲಸ ಅದು. ಸೊ ನಮ್ಮ ಸಮಾಜದಲ್ಲಿ ನಾನು ಯಾವಾಗ್ಲೇ ಹೇಳ್ತಾ ಇರ್ತೀನಿ, ಒಂದು 76 ವರ್ಷಗಳಲ್ಲಿ ಒಂದು ಸುಮಾರು ಡೆವಲಪ್ಮೆಂಟ್ ನಾವೇ ಮಾಡ್ಕೊಂಡು ಬಂದಿದ್ದೀವಿ. 1947ರಲ್ಲಿ ನಮ್ಮ ಹತ್ರ ಏನು ಇರಲಿಲ್ಲ. ಸೊ ತುಂಬ ದೂರ ಬಂದಿದೆ ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆ ಕೂಡ. ಇನ್ನೂ ದೂರ ಹೋಗ್ಬೇಕಾಗತ್ತೆ. ಸೊ ಅದು ಎಲ್ಲ ವಿಚಾರ ನಾವೇ ನೋಡಿದ್ರೆ ಕೆಲಸ ಎಲ್ಲ ಮಾಡ್ಕೊಂಡಿದೀವಿ, ಮತ್ತೆ ಏನು ಇರ್ಲಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಮತ್ತೆ ನಾವು ಯಾವಾಗಲೇ ಬಂದು ಬರುವಾಗಲೇ ಕೆಲವು ಪ್ರಯಾರಿಟಿ ಐಟಮ್ಸ್ ತಗೊಳ್ತೀವಿ, ಇದನ್ನೆಲ್ಲ ನಮಗೆ ಆದ್ಯತೆ ಕೊಟ್ಟು ಮಾಡ್ಬೇಕಾಗುತ್ತೆ. ಆ ಥರ ಒಂದು ನಮ್ಮ ಮಾನ್ಯ ಜಿಲ್ಲಾಧಿಕಾರಿ ಅವರು, ಅವರದ್ದು ಗೈಡೆನ್ಸು ಮತ್ತೆ ಎಲ್ಲ ಜನರದ್ದು ಸಪೋರ್ಟ್ ಮತ್ತೆ ದೇವರ ಆಶೀರ್ವಾದದಿಂದ ತುಂಬಾ ಏನೇನು ಪ್ಲಾನ್ ಮಾಡಿದ್ದು, ಏನೇನು ಯೋಜನೆ ಮಾಡಿದ್ದು, ಅದು ಒಂದು ಹಂತಕ್ಕೆ, ತುಂಬಾ ಹಂತಕ್ಕೆ ನಾವೇ ಒಂದು ಸಕ್ಸಸ್ಫುಲ್ ಆಗಿ ಅಚೀವ್ ಮಾಡಿದೀವಿ ಅಂತ ಪರಿಗಣಿಸ್ತೀವಿ. ಬಟ್ ಆದ್ರೂ ಕೂಡ ಕೆಲವು ವಿಚಾರಗಳು ಇನ್ನೂ ಮಾಡ್ಬೋದಿತ್ತು. ಬಟ್ ಅದು that is part of life, that is part of the service. ಆ ಥರನೇ ಆಫೀಸರ್ಸ್ ಬರೋದು ಹೋಗೋದು, ಆ ಥರ ಜೀವನದಲ್ಲಿ ಕೂಡ ಜನರು ಬರೋದು ಹೋಗೋದು, it's part of the life. So ಅದನ್ನು ಬೇರೆ ಕಡೆ ಹೋದ್ರೆ ಕೂಡ ಅದೇ ರೀತಿ ಕೆಲಸ ಮಾಡ್ಬೇಕಾಗುತ್ತೆ ಅಷ್ಟೇ.
ರಾಜ್ಯದ ಅತಿ ಹೆಚ್ಚು ಶ್ರೀಮಂತ ದೇವಸ್ಥಾನ ಅಂತ ಹೆಸರುವಾಸಿಯಾದಂಥ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತಾಧಿಕಾರಿಯಾಗಿ ನೀವು ಕೆಲಸ ನಿರ್ವಹಿಸಿದಿರಿ. ಈ ಅನುಭವ ಹೇಗಿತ್ತು?
ಆ ಅನುಭವ ಕೂಡ ಬಹಳ ಸ್ವಲ್ಪ ಡಿಫ್ರೆಂಟ್ ಇತ್ತು ಮತ್ತೆ ಒಳ್ಳೆ ಇತ್ತು. But very very different from revenue work. ನಾವೇ ಉಳಿದ ಏನೇನು ಕೆಲಸ ಮಾಡ್ತಾ ಇರ್ತೀವಿ ಅದನ್ನ ಬಿಟ್ಟು ಈ ಕೆಲಸ ಒಂದು ಬಹಳ ಪ್ರತ್ಯೇಕವಾಗಿ ಇರುವಂತ ಒಂದು ಅನುಭವ ಅದು. ಯಾಕೆಂದ್ರೆ ಅಲ್ಲಿ ಜನರು ಬಹಳ ದೇವರ ಮೇಲೆ ನಂಬಿಕೆ ಇಟ್ಕೊಂಡು ಬರ್ತಾರೆ. ಸೊ ನಾವು ಯಾವಾಗಲೇ ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ನಮ್ಮ ವಿಧಾನಸೌಧದಲ್ಲಿ ಬರ್ದಿರ್ತಾವೆ ಕೂಡ ನೋಡಿರ್ಬೋದು. ಸೊ ಇಲ್ಲಿ ಇದು ಬರೀ ಸರ್ಕಾರಿ ಕೆಲಸ ಇರಲಿಲ್ಲ, ಅದು ದೇವರ ಕೆಲಸ. ಸೊ ಡಬಲ್ ದೇವರ ಕೆಲಸ. ಸೊ ಅದಕ್ಕೆ ಬಹಳ ದೂರದಿಂದ ಜನರು ಬರ್ತಾ ಇದ್ರು. ನಾನು ಭೇಟಿ ಮಾಡಿದೆ, ಮಾತಾಡಿದೆ. ಸೊ ಅವರು ಆ ತರ ಜನರಿಗೆ ಸ್ವಲ್ಪ ಸೇವೆ ಕೊಟ್ರೆ, ಅವರಿಗೆ ಒಂದು ಸಮಾಧಾನ ಬರುವಂತ ವಿಚಾರ ಇದ್ರೆ, ಶಾಂತಿ ಬರುವಂತ ವಿಚಾರ ಇದ್ರೆ ಬಹಳ ಅದು ಒಂದು ನಮಗೆ ಕೂಡ ಸಂತೋಷ. ಸೊ ನಮಗೆ ಸರ್ಕಾರದಿಂದ ಮತ್ತೆ ಮಾನ್ಯ ಜಿಲ್ಲಾಧಿಕಾರಿ ಮುಲೈ ಸರ್ ನಮ್ಮ ಗೈಡ್ ಅವರು, ಮೆಂಟರ್ ನಂದು. ಸೊ ಅವರ ಮಾರ್ಗದರ್ಶನದಲ್ಲಿ ಮತ್ತೆ ಅವರ ನಂಬಿಕೆದಿಂದಾನೇ ನಮಗೆ ಅಲ್ಲಿ
ಏನಾದ್ರು ಸವಾಲಿತ್ತ?
ಸವಾಲುಗಳು ಇತ್ತು, ಖಂಡಿತ ಇತ್ತು. ಸೊ ಅದನ್ನ ಸವಾಲುಗಳು ಇಲ್ಲದೆ ನಮಗೆ ಕೆಲಸ ಮಾಡ್ಲಿಕ್ಕೆ ಸ್ಕೋಪ್ ಕೂಡ ಕಡಿಮೆ ಇರುತ್ತೆ. ಜಾಸ್ತಿ ಸವಾಲುಗಳಿದ್ರೆ, ಜಾಸ್ತಿ ಸಮಸ್ಯೆ ಇದ್ರೆ ಜಾಸ್ತಿ ಸ್ಕೋಪ್. ಸೊ ಅದು ಸಂತೋಷ ಒಂದು. ಅದು ಕೆಲವು ಸವಾಲುಗಳು ಇತ್ತು, ಕೆಲವು ಸುಧಾರಣೆ ಆಯ್ತು.
ಏನಾದ್ರೂ ಹೇಳಲಿಕ್ಕೆ ಆಗ್ಬೋದು ಅದನ್ನು?
ಆ ಥರ ಏನು ಪರ್ಟಿಕ್ಯುಲರ್ ಆಗಿ ಹೇಳಲಿಕ್ಕೆ ಏನು ಅಂತ ಗೊತ್ತಾಗ್ತಿಲ್ಲ ಆಕ್ಚುಲಿ. ತುಂಬಾ ಕೆಲವು ವಿಚಾರಗಳಲ್ಲಿ ಈಗ ಇನ್ ಜನರಲ್ ಒಂದು ಜನರಿಗೆ ಒಂದು ಅವರು ಒಂದು ದೇವರ ನಂಬಿಕೆಯಿಂದ ಬರ್ತಾರೆ. ಸೊ ಅವರು ಒಂದು ಖುಷಿಯಾಗಿ ಹೋಗ್ಬೇಕು. ಸ್ವಲ್ಪ ಊಟ ವ್ಯವಸ್ಥೆದಲ್ಲಿ, ಮತ್ತೆ ಅಲ್ಲಿ ಕುಡಿಯುವ ನೀರು ವ್ಯವಸ್ಥೆ ಆಗ್ಲಿ, ಮತ್ತೆ ಅಲ್ಲಿ ಸ್ವಲ್ಪ ಜನರು ಬಂದು ಮಲಗಲಿಕ್ಕೆ ಆರಾಮ ಮಾಡ್ಲಿಕ್ಕೆ ವ್ಯವಸ್ಥೆ ಆಗ್ಲಿ, ಸ್ವಲ್ಪ ಅಲ್ಲಿ ಅಂಗವಿಕಲರಿಗೆ ಒಂದು ಈಗ ಹೊಸದಾಗಿ ಒಂದು ಮೆಕನೈಸ್ ಸೀಟ್ ಅಳವಡಿಸಿದೀವಿ. ಆ ಥರ ಸುಮಾರು ವಿಚಾರಗಳು ನಾವೇ ಪ್ಲಾನ್ ಮಾಡ್ಕೊಂಡು ಮಾಡಿದ್ವಿ. ಮತ್ತೆ ನನ್ನ ಟೀಮ್ ಕೂಡ ಅಲ್ಲಿ ಚೆನ್ನಾಗಿದ್ರು. ನಾನು ಒಬ್ಬನೇ ಯಾವಾಗಲೇ ಕೆಲಸ ಮಾಡ್ಲಿಕ್ಕೆ ಬರಲ್ಲ ಸರ್ಕಾರ ಇದ್ರಲ್ಲಿ. I had a good team also. So ನನ್ನ ಟೀಮ್ಗೆ, ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ ಮತ್ತು ತಮ್ಮೆಲ್ಲರಿಗೆ ನಮ್ಮ ಮಾಧ್ಯಮ ಮಿತ್ರರು ತುಂಬಾ ಹೆಲ್ಪ್ ಮಾಡಿದ್ರು. Because ಸುಮಾರು ಟೈಮ್ ಏನಾಗುತ್ತೆ, ಮಳೆಗಾಲದಲ್ಲಿ ಎಸ್ಪೆಷಲಿ ಎಲ್ಲಾ ಕಡೆ ಒಬ್ಬನೇ ಹೋಗಿ ನೋಡ್ಲಿಕ್ಕೆ ಬರೋದಿಲ್ಲ. ಸೊ ತುಂಬಾ ಆವಾಗ ಮಾಹಿತಿ ಬೇಕಾಗುತ್ತೆ ಫೀಲ್ಡ್ ಇಂದ. ಆವಾಗ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ಕೂಡ ಅಲ್ಲಿ ತುಂಬಾ ಮಾಹಿತಿ ಕೊಡ್ತಾ ಇದ್ರು ನಂಬಿಕೆ ಇಟ್ಕೊಂಡು. ಸೊ ತಮ್ಮ ಎಲ್ಲರಿಗೆ ಧನ್ಯವಾದಗಳು ಸುಬ್ರಹ್ಮಣ್ಯ ವಿಚಾರಕ್ಕೆ.
ಬಹಳಷ್ಟು ಜನರಿಗೆ ಈ AC ಉಪವಿಭಾಗಾಧಿಕಾರಿ ಅದರ ಕಾರ್ಯವ್ಯಾಪ್ತಿ ಏನು, ಜನರಿಗೆ ಅದರಿಂದ ಉಪಯೋಗ ಪಡ್ಕೊಳ್ಳೋದು ಏನು ಅನ್ನೋದು ಗೊತ್ತಿಲ್ಲ. ಅದನ್ನೊಂದು ಸರಳವಾಗಿ ಜನರಿಗೆ ವಿವರಿಸಬಹುದಾ?
ಸರಳವಾಗಿ ಒಂದು ಶಾರ್ಟ್ ಅಂಡ್ ಸ್ವೀಟ್ ಅಂತ ಹೇಳಿದ್ರೆ, ಉಪವಿಭಾಗ ಅಧಿಕಾರಿ ಅಂದ್ರೆ ಉಪವಿಭಾಗ ದಂಡಾಧಿಕಾರಿ. So as a magistrate, so ಈ ಎಲ್ಲ ಉಪವಿಭಾಗದಲ್ಲಿ ಬರುವಂತ ವಿಚಾರಗಳು ಎಲ್ಲ ನಮಗೆ ನೋಡ್ಕೊಳ್ಬೇಕಾಗತ್ತೆ. ಮಾನ್ಯ ಜಿಲ್ಲಾಧಿಕಾರಿ ಅವರು ಹೇಗೆ ಜಿಲ್ಲೆಗೆ ಅವರು ಹೇಗೆ ಕೆಲಸ ಮಾಡ್ತಾರೆ, ಅದೇ ರೀತಿ ಆಬ್ವಿಯಸ್ಲಿ ಅವರ ಮಾರ್ಗದರ್ಶನದಲ್ಲಿ ನಮಗೆ ಉಪವಿಭಾಗ ಮಟ್ಟದಲ್ಲಿ ಕೆಲಸ ಮಾಡಬೇಕಾಗತ್ತೆ. ಎಸ್ಪೆಷಲಿ ನಾನ್ ಹೆಡ್ ಕ್ವಾರ್ಟರ್ ಉಪವಿಭಾಗದಲ್ಲಿ ಆಲ್ಮೋಸ್ಟ್ ಆಲ್ ಡಿಪಾರ್ಟ್ಮೆಂಟ್ಸು, ನಾವು ದಂಡಾಧಿಕಾರಿ ಆಗಿರೋದ್ರಿಂದ ಲಾ ಅಂಡ್ ಆರ್ಡರ್ ವಿಚಾರ, ಪೊಲೀಸ್ ಒಟ್ಟಿಗೆ ಕೆಲಸ ಮಾಡಬೇಕು, ಇಲೆಕ್ಷನ್ಸು, ಮತ್ತೆ ಅತಿ ಹೆಚ್ಚಿನ ಮಳೆಗಾಲದಲ್ಲಿ ವಾಡಿಕೆಯಿಂದ ತುಂಬಾ ಜಾಸ್ತಿ ಮಳೆ ಬಂತು, ಸೊ ಅದು ಎಲ್ಲ ವಿಚಾರ ಬಂದ್ರೆ ಕೂಡ ನಮಗೇನೆ ಸ್ಪಂದಿಸಬೇಕು. We will be the nodal ಅಧಿಕಾರಿಯಾಗಿ ಇರ್ತೀವಿ ನಾವೇ ಪ್ರಾಕೃತಿಕ ವಿಕೋಪ ನಿರ್ವಹಣೆಗೆ ಕೂಡ. ಅದರೊಟ್ಟಿಗೆ ಸುಮಾರು ಸಮಿತಿಗಳು ಇರ್ತವೆ. ಸೊ ಡೆವಲಪ್ಮೆಂಟಲ್ ಸಮಿತಿಗಳು, ಆಸ್ಪತ್ರೆ ಸಮಿತಿ, ಮತ್ತೆ ಹಾಸ್ಟೆಲ್ ಸಮಿತಿ, ಅದು ಎಲ್ಲ. ಸೊ ಆ ಥರ ಎಲ್ಲ ಲೈನ್ ಡಿಪಾರ್ಟ್ಮೆಂಟ್ಸ್ ಎಷ್ಟೊಂದು ಇರುತ್ತೆ, ಒಂದು 50-60 ಡಿಪಾರ್ಟ್ಮೆಂಟ್ಸ್. ಅದು ಎಲ್ಲ ಡಿಪಾರ್ಟ್ಮೆಂಟ್ಸ್ ಕೂಡ ಸೇರಿ ಏನೇನು ಸಮಸ್ಯೆ ಇರಬಹುದು ಅದನ್ನ ಒಂದು ತಿಳ್ಕೊಂಡ್ಬಿಟ್ಟು ಕೆಲಸ ಮಾಡಬೇಕಾಗುತ್ತೆ. ಸೊ ಸ್ವಲ್ಪ ವೈಡ್ ಇದೆ ವ್ಯಾಪ್ತಿ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ, ಬಟ್ ಅದು ಅದರಿಂದ ಅದೊಂದು ಸಂತೋಷಜನಕ ವಿಚಾರ ಕೂಡ, because we get a lot of experience.
ಅಂದ್ರೆ ನೀವು IT profession ಆಗಿದ್ದೀರಿ, ದೊಡ್ಡ ಸಂಬಳದ ಹುದ್ದೆ, ಅಷ್ಟು ಇದ್ದು ಅದನ್ನು ಬಿಟ್ಟು UPSC exam ಬರೆದ್ರಿ, IPS ಯಾಕೆ?
ತಾವು ಹೇಳ್ದಂಗೆ ನಾನು IT ದಲ್ಲಿ ಕೆಲಸ ಮಾಡಿದ್ದೆ. ಅದು ಬರೀ ಸಂಬಳದ ವಿಚಾರ ಅಲ್ಲ, ಕೆಲವೊಮ್ಮೆ ಏನಾಗುತ್ತೆ, ಒಂದು ಕ್ರಿಯೇಟಿವ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ತೀವಿ. ನಂದು ಕೆಲವು ಮಿತ್ರರು ಈಗ IT ಕೆಲಸ ಬಿಟ್ಟು ಮಾಧ್ಯಮ ಕಡೆ ಕೂಡ ಸೇರಿಸಿದ್ದಾರೆ. ಸೊ ನಮಗೆ ಕೆಲವೊಮ್ಮೆ ಕ್ರಿಯೇಟಿವ್ ಸ್ಯಾಟಿಸ್ಫ್ಯಾಕ್ಷನ್ ಜಾಸ್ತಿ ಇಂಪಾರ್ಟೆಂಟ್ ಆಗಿರುತ್ತೆ ಸಂಬಳದಿಂದ, ನಂಬರ್ 1. ನಂಬರ್ 2, ನನ್ನ ತಂದೆಯವರು ಆರ್ಮಿದಲ್ಲಿ ಇದ್ರು, ನನ್ನ ತಾಯಿಯವರು ಗೌರ್ಮೆಂಟ್ ಪ್ರೊಫೆಸರ್ ಆಗಿ ರಿಟೈರ್ ಆಗಿದ್ರು. ಸೊ ಅವರು ಇಬ್ಬರಿಗೂ ಸಹ ಸ್ವಲ್ಪ ನೀವು ಸರ್ಕಾರಿ ಕೆಲಸಕ್ಕೆ ಬರಬೇಕು, ಜನರಿಗೆ ಏನಾದರೂ ಒಂದು ಹೆಲ್ಪ್ ಮಾಡುವಂತ ವಿಚಾರಕ್ಕೆ ಸೇರಿಸಬೇಕು ಅಂತ ಹೇಳ್ತಾ ಇದ್ರು. ಸೊ ಅದು ಒಂದು ಬ್ಯಾಕ್ ಆಫ್ the mind ಇತ್ತು. ಸೊ ಅಷ್ಟು ಒಳಗೆ ಏನಾಯಿತು, ಒಂದು 2.5 ವರ್ಷ 3 ವರ್ಷ ಕೆಲಸ ಮಾಡಿದ ನಂತರ ಸ್ವಲ್ಪ ನನಗೆ ಅದನ್ನ ಜಾಸ್ತಿ ಅನಿಸ್ತಾ ಇತ್ತು, ಸ್ವಲ್ಪ ಈ ತರ ಬೇರೆ ಬೇರೆ ವಿಚಾರಗಳಲ್ಲಿ ನನಗೆ ನನ್ನ ದೇಶಕ್ಕೋಸ್ಕರ ಸಮಾಜಕ್ಕೋಸ್ಕರ ಸ್ವಲ್ಪ ಕೆಲಸ ಮಾಡಬೇಕಾಗತ್ತೆ ಅಂತ. ಸೊ ಅದರಿಂದ ನಾನೇ ಜಾಬ್ ಒಟ್ಟಿಗೆ, ನನ್ನ ಕೆಲಸ ಒಟ್ಟಿಗೆ ನಾನು ಓದ್ಲಿಕ್ಕೆ ಶುರು ಮಾಡಿದೆ. ಆವಾಗ ಅಷ್ಟೊಂದು ಕನಸು ಇರಲಿಲ್ಲ. ನಾನು 3-4 ಸ್ಟೇಜ್ ಇರುತ್ತೆ ಎಕ್ಸಾಮ್ದಲ್ಲಿ, ಪ್ರಿಲಿಮಿನರಿ ಎಕ್ಸಾಮ್ ಕೂಡ ಕ್ಲಿಯರ್ ಆಗುತ್ತೆ ಅಂತ ಕನಸು ಇರಲಿಲ್ಲ. ಬಟ್ ಸಡನ್ ಆಗಿ ಪ್ರಿಲಿಮ್ಸ್ ಕ್ಲಿಯರ್ ಆಯಿತು, ಜಾಬ್ ಒಟ್ಟಿಗೆ, then mains ಬರೆದ್ರೆ ಕ್ಲಿಯರ್ ಆಯಿತು. ಆದ ನಂತರ ಸ್ವಲ್ಪ 1 ತಿಂಗಳು 2 ತಿಂಗಳು ರಜೆ ತಗೊಂಡು ನಾನು ಇಂಟರ್ವ್ಯೂ ಪ್ರಿಪರೇಷನ್ ಮಾಡಿದೆ. ಸೊ ಅದೆಲ್ಲ ನಮ್ಮ ತಂದೆ ತಾಯಿಯವರದ್ದು ಮನೆ ದೇವರದ್ದು ಆಶೀರ್ವಾದದಿಂದಾನೇ ಆಗಿರುವಂಥ ವಿಚಾರ. So that was my journey.
IPS satisfaction ಆಗ್ಲಿಲ್ವಾ? IASಗೆ ಯಾಕೆ ಮಾಡಿದ್ರಿ?
IPS ಒಂದು ಬಹಳ ಒಳ್ಳೆಯ ಸರ್ವಿಸ್, ತುಂಬ ಅವಕಾಶ ಇದೆ IPS ಅಲ್ಲಿ ಕೂಡ ಸೇವೆ ಸಲ್ಲಿಸಲಿಕ್ಕೆ ನಮ್ಮ ದೇಶಕ್ಕೆ. ಬಟ್ ನಾನು ಶುರು ಮಾಡಿದ್ದು ಪ್ರಿಪರೇಷನ್ನು, ನನ್ನ ತಯಾರಿ IAS ಆಗ್ತೀನಿ ಅಂತ ಹೇಳ್ಬಿಟ್ಟು ತುಂಬ ಜನರು ಅದನ್ನೇ ಬಯಸ್ತಾರೆ. ಸೊ ಅದಕ್ಕೆ ನನಗೆ ಸ್ವಲ್ಪ ಅನಿಸ್ತಾ ಇತ್ತು, ಅಂದರೆ IPS ಒಳ್ಳೆಯ ಜಾಬ್ದಲ್ಲಿ ಇದ್ದೀವಿ, ಬಟ್ ಇನ್ನೂ ಒಂದು ಟ್ರೈ ಮಾಡಿ ನೋಡುವ ಅಂತ. ಸೊ ಮತ್ತೊಮ್ಮೆ ಟ್ರೈ ಮಾಡಿದ್ದೆ, ಸೆಕೆಂಡ್ ಟೈಮ್ ಕೂಡ ಆಗಲಿಲ್ಲ.
ಮೂರನೇ ಸತಿ ಸ್ವಲ್ಪ ಏನು ಸ್ವಲ್ಪ ನನ್ನ ರ್ಯಾಂಕ್ ಇಂಪ್ರೂವ್ ಆಗಿತ್ತು, IASಗೆ ಬರಲಿಕ್ಕೆ ಅವಕಾಶ ಇತ್ತು. ಮತ್ತು ಎಲ್ಲ ಆಶೀರ್ವಾದದಿಂದ ಕರ್ನಾಟಕ ಕಾಡರ್ ಕೂಡ ಸಿಕ್ಕಿತ್ತು ನಮ್ಗೆ. ಸೊ ಅದಕ್ಕೆ ನಾನು IASಗೆ ಬಂದೆ. ಸ್ವಲ್ಪ ವೈಡ್ ಇದೆ ಇಲ್ಲಿ, ನಾನು ಹೇಳಿದೆ ಇಲ್ಲಿ ಸ್ವಲ್ಪ ಕೆಲಸ ಮಾಡಲಿಕ್ಕೆ ಒಂದು ವೈಡ್ ಕ್ಯಾನ್ವಾಸ್. ನಾವು ಎನ್ವೈರ್ಮೆಂಟ್ ಬಗ್ಗೆ ಮಾಡ್ಬೋದು, ಶಿಕ್ಷಣ ಬಗ್ಗೆ ಮಾಡ್ಬೋದು, ರೆವಿನ್ಯೂ ಕೆಲಸ ಮಾಡ್ಬೋದು, ಪಂಚಾಯತ್ ಕೆಲಸ ಮಾಡ್ಬೋದು, ನಗರ ಇದು ಅಭಿವೃದ್ಧಿ ಕೆಲಸ ಮಾಡ್ಬೋದು. ಅದಕ್ಕೆ IPS ಅಲ್ಲಿ ಸ್ವಲ್ಪ ಲಾ ಅಂಡ್ ಆರ್ಡರ್ ಓರಿಯೆಂಟೆಡ್ ಇರುತ್ತೆ, ಇದರಲ್ಲಿ ಸ್ವಲ್ಪ ವೈಡ್ ಒಂದು ಜಾಬ್ ಪ್ರೊಫೈಲ್ ಇರುತ್ತೆ.
IPS ಆದ್ರೆ ಒಂದು limited law and order ಮಾತ್ರ. ಅಂದ್ರೆ IPS ಮಾಡ್ತಾ ಇರುವಾಗ ಅಂದ್ರೆ ಜಾಬ್ ಎಲ್ಲಿ ನೀವು ಫಸ್ಟ್
ನಾನು ಟ್ರೈನಿಂಗ್ ಮುಗಿಸಿ ನನಗೆ ಆಗ್ಮೂಟ್ ಕಾರ್ಡರ್ ಅಂತ ಯೂನಿಟ್ ಕಾರ್ಡರ್ ಇತ್ತು. ಸೊ ನನಗೆ ಡೆಲ್ಲಿ ಮತ್ತೆ ಪಾಂಡಿಚೇರಿ ಪೋಸ್ಟಿಂಗ್ ಬಂದಿತ್ತು ಅವಾಗ. ಸೊ ಅವಾಗ ಬಿಟ್ಟು ಬಂದೆ.
ಅದರಲ್ಲಿ ಏನಾದ್ರು ಲಿಮಿಟೇಷನ್ ಆಯ್ತು ಉಂಟು ಹಾಗಾಗಿ?
ಲಿಮಿಟೇಷನ್ ಏನಿಲ್ಲ, IPS ಅಲ್ಲಿ ಲಿಮಿಟೇಷನ್ ಅಂತ ಏನಿಲ್ಲ. So it is a matter of choice. ಮತ್ತೆ IAS ನಾನೇ ಒಳ್ಳೆ ಹೇಳಿದ್ರೆ IAS IPS ಕೆಟ್ಟ ಅಂತ ಹೇಳಕ್ಕಾಗಲ್ಲ. It's a beautiful service. ಮತ್ತೆ ತುಂಬಾ ಲೆಜೆಂಡರಿ IPS officers ನಮ್ಮ ದೇಶಕ್ಕೆ ತುಂಬಾ ಸೇವೆಯನ್ನು ನೀಡಿದ್ದಾರೆ. So it's a beautiful service. But IAS ಅಲ್ಲಿ ಸ್ವಲ್ಪ ನಾನು ಹೇಳ್ದಂಗೆ ಸ್ವಲ್ಪ ಜಾಬ್ ಪ್ರೊಫೈಲ್ is wide, ತುಂಬಾ ಒಂದು ಅಗಲದ ಒಂದು ಜಾಬ್ ಪ್ರೊಫೈಲ್ ಇದೆ, ತುಂಬಾ ವಿಚಾರಗಳಲ್ಲಿ ನಾವು ಮಾಡಬಹುದು ಅಂತ ಅದಕ್ಕೆ ಬಂದೆ.
ನೀವು 2021ರ ಬ್ಯಾಚಿನ IAS,
19 batch IPS, ಎರಡು IAS 21.
IAS 21ನೇ batch, corona ಕಾಲಘಟ್ಟ ಹೇಗೆ ಅದನ್ನು ಆ ಟೈಮಲ್ಲಿ ಎಕ್ಸಾಮ್ ಬರೆಯೋದು, ಓದು?
ಹೌದು, ಸ್ವಲ್ಪ ಚಾಲೆಂಜಿಂಗ್ ಇತ್ತು, ಸವಾಲುಗಳು ಇತ್ತು. ಅದೆಲ್ಲ ಲಾಕ್ಡೌನ್ ಪೀರಿಯಡ್ ಇತ್ತು, ಮತ್ತೆ ಕೆಲವು ಪರ್ಸನಲ್ ಸೆಟ್ ಬ್ಯಾಕ್ಸ್ ಕೂಡ ಆಯಿತು. ಬಟ್ ಆದರೂ ಒಂದು ನಾವು ಯಾವಾಗಲೂ ಒಂದು ಕನಸು ಇಟ್ಟಿದ್ರೆ ಅದನ್ನ ಅಚೀವ್ ಮಾಡಬೇಕಾಗತ್ತೆ. "Arise, awake and stop not till your goal is achieved" ಅಂತ ವಿವೇಕಾನಂದ ಅವರು ಹೇಳಿ ಹೋಗಿದ್ದಾರೆ, ಸ್ವಾಮಿ ವಿವೇಕಾನಂದ ಅವರು. ಸೊ ಅದನ್ನ ನಾವೇ ಯಾವಾಗಲೇ ನಮ್ಮ ಸ್ನೇಹಿತರು ಕೂಡ, ಎಲ್ಲರೂ ಮಕ್ಕಳು ಕೂಡ ಆ ಥರ ಒಂದು ದೃಢ ವಿಶ್ವಾಸದೊಂದಿಗೆ ಒಂದು ನಮ್ಮ ಕನಸು ನಾವೇ ಅಚೀವ್ ಮಾಡ್ತೀವಿ ಅಂತದ್ದು ವಿಚಾರದಿಂದ ಕೆಲಸ ಮಾಡ್ಬೇಕಾಗತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ನಿಮಗೆ IAS, IPS, ಹೀಗೆ UPS ಯಾರಾದ್ರೂ ಪ್ರೇರಣೆ ಆಗಿದ್ರ? ಅಂದ್ರೆ ಈ ತರ ಆಫೀಸರ್ ಆಗ್ಬೇಕು ನಾನು ಜೀವನದಲ್ಲಿ?
ತುಂಬಾ ಜನರ ಬಗ್ಗೆ ನಾವೇ ತಿಳ್ಕೊಳ್ತೀವಿ ಸರ್ವಿಸು ಎಕ್ಸಾಮ್ ಪ್ರಿಪರೇಷನ್ ಮಾಡುವಾಗಲೇ. TN session ಸಾಹೇಬರು ನಮ್ಮ ಚುನಾವಣಾ ಆಯೋಗಕ್ಕೆ ಮತ್ತು ಚುನಾವಣಾ ವ್ಯವಸ್ಥೆಗೆ ತುಂಬಾ ಕಾಂಟ್ರಿಬ್ಯೂಷನ್ಸ್, ಕೊಡುಗೆಗಳು ಇದೆ ಅವರದ್ದು. ಆ ಥರ ಸುಮಾರು ಜನರ ಬಗ್ಗೆ ತಿಳ್ಕೊಂಡು ಬರ್ತೀವಿ. ಬಟ್ ನನ್ನ ಪ್ರಕಾರ ನಂದು ಪ್ಯೂರ್ಲಿ ಪರ್ಸನಲ್ ಐಡಲ್ ಅಂತ ನನಗೆ ನಾನು ಇಂಟರ್ವ್ಯೂದಲ್ಲಿ ಕೂಡ ಕೇಳಿದ್ರು, ಅದು ನನ್ನ ತಾಯಿಯವರು, ಅವರ ಪ್ರೇರಣೆದಿಂದಾನೇ ಬಂದಿದ್ದು.
ಸರಿ. ಈಗ ನೀವು dakshinaKannada ಜಿಲ್ಲೆಯನ್ನು ನೋಡಿದ್ರೆ ಇಲ್ಲಿ ತುಂಬಾ ಎಜುಕೇಶನ್ ತುಂಬಾ ಇಂಪ್ರೂವ್ಮೆಂಟ್ ಇದೆ. ಬಟ್ UPSC exam ಅಥವಾ ಕಾಂಪಿಟೇಟಿವ್ ಸರ್ಕಾರಿ ಉದ್ಯೋಗ, ಈಗ ವಿದ್ಯಾಮಾತಾ ಅಂತ ಕೆಲವೊಂದು ಇನ್ಸ್ಟಿಟ್ಯೂಷನ್ಗಳು ರಾಜ್ಯದ ಮಟ್ಟಿಗೆ ಸರ್ಕಾರಿ ಉದ್ಯೋಗ ಕೊಡಿಸುವಲ್ಲಿ ಒಂದಷ್ಟು ಕೆಲಸ ಮಾಡ್ತಾ ಇದ್ರು. UPSC exam ಅಲ್ಲಿ ಈ ಜಿಲ್ಲೆ, ಈ puttur ಇದು ಯಾಕೆ ಹಿಂದೆ ಬೀಳ್ತಾ ಇದೆ ಅಂತ ನಿಮಗೆ, ಅಥವಾ ಏನು ಮಾಡ್ಬೋದು ಇಂಪ್ರೂವ್ ಮಾಡ್ಬೇಕಾದ್ರೆ?
ಸ್ವಲ್ಪ ಏನು ಅರಿವು ಬರಬೇಕು. ಮತ್ತೆ ಜನರು ಇಲ್ಲಿ ಅತಿ ಹೆಚ್ಚಿನ ಎಜುಕೇಶನ್ ಹೊಂದಿರತಕ್ಕಂಥ ಜಿಲ್ಲೆ. ಸೊ ಜನರಿಗೆ ಎಜುಕೇಶನ್ ತುಂಬಾ ಇದೆ, ಸ್ವಲ್ಪ ಅರಿವು ಬರಬೇಕು ಗೌರ್ಮೆಂಟ್ ಎಕ್ಸಾಮ್ಸ್ ಬಗ್ಗೆ. ತುಂಬಾ ಈಗ ಅವಕಾಶ ಇದೆ, ತುಂಬಾ ಡಿಪಾರ್ಟ್ಮೆಂಟ್ಸ್ಗಳಲ್ಲೂ ಗಳದ್ದು ಎಕ್ಸಾಮ್ಸ್ ನಡೀತಾ ಇರ್ತದೆ. ಬರೀ IAS exam ಅಂತ ಒಂದು ಅಂತ ಇಲ್ಲ, UPSC ಇದೆ, UPSC ಒಳಗಡೆ ಕೂಡ CDS ಇದೆ, Defence Services, Combined Defence Services ಇದೆ, CAPF ಇದೆ, Central Armed Police Forces exam ಇದೆ, ಮತ್ತೆ KPSC ಇದೆ, ರೈಲ್ವೆ ಎಕ್ಸಾಮ್ಸ್ ಇದೆ. ಸ್ವಲ್ಪ ಅರಿವು ಬರಬೇಕು. ಮತ್ತೆ ನಾನು ಒಂದು ಏನೊಂದು ರಿಕ್ವೆಸ್ಟ್ ಹೇಳಲಿಕ್ಕೆ ಬಯಸ್ತೇನೆ ಅಂತ ಹೇಳಿದ್ರೆ, ಒಂದು ಸ್ವಲ್ಪ ನ್ಯೂಸ್ ಪೇಪರ್ ಓದ್ತಾ ಇರ್ಬೇಕು.
ನಾವೇ ನ್ಯೂಸ್ ಪೇಪರ್ ಡೈಲಿ ಓದ್ತಾ ಇದ್ರೆ, ಒಂದು ಲೋಕಲ್ ಪೇಪರ್, ಒಂದು ನ್ಯಾಷನಲ್ ಪೇಪರು, ನಮಗೆಲ್ಲ ಜಾಬ್ ಬಗ್ಗೆ ಕೂಡ ಗೊತ್ತಾಗುತ್ತೆ, ಮತ್ತೆ ಬೇರೆ ಬೇರೆ ವಿಚಾರ ಬಗ್ಗೆ ನಮಗೆ ಒಂದು ಅರಿವು ಬರುತ್ತೆ, ಒಂದು ನಮ್ಮ ವ್ಯಕ್ತಿತ್ವ ಫಾರ್ಮ್ ಆಗುತ್ತೆ, ಪರ್ಸನಾಲಿಟಿ ಕೂಡ ಇಂಪ್ರೂವ್ಮೆಂಟ್ ಆಗುತ್ತೆ. ಸ್ವಲ್ಪ ಪೇಪರ್ ಓದಲು ನಮ್ಮ ಮಕ್ಕಳಿಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ. So you will get to know your opportunities, ಏನೇನಿದೆ, ಏನೇನು ಎಕ್ಸಾಮ್ಸ್ ಇದೆ ಏನಂತ.
ಅವ್ರು ಯಾವ ಎಜುಕೇಶನ್ ಹಂತದಲ್ಲಿ ಇರುವಾಗಲೇ ಇದ್ರ ಬಗ್ಗೆ ಒಂದು ರೆಡಿ ಆದ್ರೆ ಪಾಸ್ ಆಗ್ಬೋದು ಅಂತ ಹೇಳ್ತೀರಿ? ಅಂದ್ರೆ PUC, ಡಿಗ್ರಿಯಾ, ಹೀಗೆ?
ಇದನ್ನ ಒಂದು ಆ ಥರ ಕರೆಕ್ಟ್ ಟೈಮ್ ಅಂತ ಇಲ್ಲ, ಯಾಕಂದ್ರೆ ನಾನೇ ಕೂಡ ಡಿಗ್ರಿ ನಂತರ ಜಾಬ್ ಮಾಡುವಾಗಲೇ ಪ್ರಿಪೇರ್ ಮಾಡಿದ್ದೆ. ಒಂದು ಏಜ್ ಲಿಮಿಟ್ ಇರತ್ತೆ, ಅದು ಬೇರೆ ಬೇರೆ ಕ್ಯಾಟಗರಿಗೆ ಬೇರೆ ಬೇರೆ ಏಜ್ ಲಿಮಿಟ್ ಇದೆ. ಮೊನ್ನೆ ಘನ ಸರ್ಕಾರನೇ UPSC decide ಮಾಡಿದ್ದಾರೆ. ಅಷ್ಟರೊಳಗಡೆ ತಮಗೆ ಯಾವಾಗಲೇ ಆ ಥರ ಒಂದು ಭಾವನೆ ಬರುತ್ತೆ, ನನಗೆ ದೇಶಕ್ಕೋಸ್ಕರ ಮಾಡಬೇಕು ಅಥವಾ UPSC ಮಾಡಬೇಕು ಅಂತ ತಾವು ಸ್ಟಾರ್ಟ್ ಮಾಡ್ಬೋದು. ಬಟ್ ಇತ್ತೀಚೆಗೆ ಸ್ವಲ್ಪ ಜನರು ನಾನೇ ನೋಡ್ತಾ ಇದ್ದೀನಿ, ಬಹಳ ಯಂಗ್ ಏಜ್ ಇಂದಾನೆ ಶುರು ಮಾಡಿದ್ದಾರೆ. ಕೆಲವು ಮಕ್ಕಳು ಬಂದಿದ್ರು, ತರಗತಿ ಒಂದು 10ನೇ ತರಗತಿಯಲ್ಲಿದ್ದಾರೆ, 9ನೇಲ್ಲಿದ್ದಾರೆ, ಅವರು ಕೂಡ ಬಂದು ಕೇಳ್ತಾರೆ ನಾವೇ ಓದ್ಬೋದಾ ಅಂತ. ಅಷ್ಟು ಬೇಗ ಎಷ್ಟು ಬೇಗ ಮಾಡಿದ್ರೆ ಅಷ್ಟೇ ಒಳ್ಳೇದು. ಸ್ವಲ್ಪ ಜಾಸ್ತಿ ಟೈಮ್ ಸಿಗುತ್ತೆ, ನಾವು ಪರ್ಸನಾಲಿಟಿ ಚೇಂಜ್ ಆಗುತ್ತೆ, ನಾಲೆಜ್ ಬರುತ್ತೆ. ದೊಡ್ಡ ಎಕ್ಸಾಮ್ ಅದು, ಬಹಳ ಸುಮಾರು ಓದ್ಬೇಕಾಗುತ್ತೆ. ಸೊ ಆ ಥರ ನೋಡಿದ್ರೆ ಒಂದು ಬೇಗ ಮಾಡಿದ್ರೆ ಇನ್ನೂ ಒಳ್ಳೇದು ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಇಲ್ಲಿಯ ಜನ ಯಾಕೆ ಹಿಂದೆ ಉಳಿದಿದ್ದಾರೆ ಅಂತ ನಿಮ್ಗೆ ಅನಿಸ್ತದೆ? ಅಂದ್ರೆ UPSC
ಹಿಂದೆ ಉಳಿದಾರೆ ಅಂತ ನಾನು ಹೇಳಲ್ಲ. dakshinaKannada ಜನರು ಯಾವ್ದು ವಿಚಾರದಲ್ಲಿ ಹಿಂದೆ ಉಳಿದಿದ್ದಾರೆ ಅಂತ ಹೇಳಲ್ಲ. ನಾನು ನಿನ್ನೆನೆ ಹೇಳ್ತಾ ಇದ್ದೆ, ಇಲ್ಲಿ ನಮ್ಮ ಕರಡು ಸಮಿತಿ, ಸಂವಿಧಾನ ಕರಡು ಸಮಿತಿಯಲ್ಲಿ ಒಂದು ಆರ್ಕಿಟೆಕ್ಟ್ ಆಗಿ BN Rao ಸಾಹೇಬ್ರು ಇದ್ರು. He was the right hand man for Doctor BR Ambedkar ಸಾಹೇಬರು. ಅವರು ದಕ್ಷಿಣ ಕನ್ನಡದಿಂದ. ಸೊ ಎಲ್ಲಾ ವಿಚಾರಗಳಲ್ಲಿ dakshinaKannada ಬಹಳ ಮುಂದೆ ಇದೆ. ಇಲ್ಲಿ ಬರೀ ಸ್ವಲ್ಪ ನನ್ನ ಪ್ರಕಾರ ಒಂದು ಗವರ್ಮೆಂಟ್ ಎಕ್ಸಾಮ್ಸ್ ಬಗ್ಗೆ, IAS ಬಗ್ಗೆ, ಇದು ಈ ಲೈನ್ದಲ್ಲಿ ಹೋದ್ರೆ ಏನ್ ಮಾಡ್ಲಿಕ್ಕೆ ಸಿಗತ್ತೆ, ಏನು ಒಂದು ಪ್ರಾಧಿಕಾರ ಇರುತ್ತೆ, ಹೇಗೆ ಬದಲಾವಣೆ ಮಾಡ್ಲಿಕ್ಕೆ ಬರುತ್ತೆ ಸಮಾಜದಲ್ಲಿ, ಅದರ ಬಗ್ಗೆ ಸ್ವಲ್ಪ ಅರಿವು ಬಂದ್ರೆ, ನಮ್ಮ ಮಾಧ್ಯಮ ಮಿತ್ರರು ಕೂಡ ಸ್ವಲ್ಪ ಅರಿವು ಮೂಡಿಸಿದ್ರೆ ನನ್ನ ಪ್ರಕಾರ ನಾವೇ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಂದ ನಮ್ಮ ಮಕ್ಕಳು UPSC ಕಡೆ ಸೆಲೆಕ್ಟ್ ಆಗಿ ಬರುವಂತ ವಿಚಾರಗಳು ಆಗತ್ತೆ ಅಂತ ನನಗೆ ಖಂಡಿತ ಒಂದು ಭಾವನೆ ಇದೆ.
ಪುತ್ತೂರಲ್ಲಿ ಏನು ಅಭಿವೃದ್ಧಿ ಇನ್ನು ಮುಂದಿನ ದಿನಗಳಲ್ಲಿ ಆಗ್ಬೇಕು ಅಂತ ನಿಮ್ಮ ಅನಿಸಿಕೆ ಈಗ ಇಷ್ಟೆಲ್ಲ ನೋಡಿದ ಮೇಲೆ?
Puttur ಉಪವಿಭಾಗ ಬಗ್ಗೆ ಹೇಳಿದ್ರೆ 4 ತಾಲೂಕು ಸೇರಿ, ಬೆಳ್ತಂಗಡಿ, ಕಡಬ, ಸುಳ್ಯ ಮತ್ತೆ Puttur ಹೆಡ್ ಕ್ವಾರ್ಟರ್ ತಾಲೂಕು ಸೇರಿ ಇಲ್ಲಿ ಟೂರಿಸಮ್ದು ಬಹಳ ಪೊಟೆನ್ಷಿಯಲ್ ಇದೆ. ತುಂಬಾ ಹಸಿರು ಪ್ರದೇಶ ಇದೆ, ಜನರು ಬಹಳ ಫ್ರೆಂಡ್ಲಿ, ಬಹಳ ಎಜುಕೇಟೆಡ್, ಒಳ್ಳೆ ರೀತಿಯಲ್ಲಿ ಮಾತಾಡ್ತಾರೆ. ಸೊ ಸುಬ್ರಹ್ಮಣ್ಯ ದೇವರದು ದೇವಸ್ಥಾನ ಇದೆ, ಸೌತಡ್ಕ ಇದೆ, ಮಹಾಲಿಂಗೇಶ್ವರ, ಸಹಸ್ರಲಿಂಗೇಶ್ವರ ಇದೆ, ಒಳ್ಳೆ ಪರಿಸರ ಇದೆ.
ಧರ್ಮಸ್ಥಳ ಇದೆ.
ಸೊ ಬ್ಯೂಟಿಫುಲ್ ಪ್ಲೇಸ್ ಇಲ್ಲಿ. ಸೊ ಟೂರಿಸಮ್ದಲ್ಲಿ ನನ್ನ ಪ್ರಕಾರ ಬಹಳ ಸ್ಕೋಪ್ ಇದೆ. ಸ್ವಲ್ಪ ಒಂದು ಅದರಲ್ಲಿ ಇನ್ನೂ ನನ್ನ ಪ್ರಕಾರ ಡೆವಲಪ್ಮೆಂಟ್ ಆಗುತ್ತೆ ಮುಂದಿನ ದಿನಗಳಲ್ಲಿ. ಸೊ
ಇಲ್ಲಿ ಜನರಿಗೆ ಇಲ್ಲಿ ಉದ್ಯೋಗ ಸಿಗುವ ಹಾಗೆ.
ಅದೇ ಟೂರಿಸಂ ಎಲ್ಲೂ ಜಾಸ್ತಿ ಸ್ವಲ್ಪ ಹೆಚ್ಚಿನ ಪ್ರಗತಿ ಆಗಿದ್ರೆ ಏನಾಗುತ್ತೆ, tourism is a very local industry. ಅಲ್ಲಿ ಜನರಿಗೇನೆ ಒಂದು ಯಂಗ್ ಅವರಿಗೆ ಒಂದು ಗೈಡ್ ಆಗಿ ಕೆಲಸ ಮಾಡ್ಲಿಕ್ಕೆ ಹೋಟೆಲ್ ಇಂಡಸ್ಟ್ರಿ ಬರುತ್ತೆ, ರೆಸ್ಟೋರೆಂಟ್ ಇಂಡಸ್ಟ್ರಿ ಬರುತ್ತೆ. ಸೊ ಟೂರಿಸಂ ನಂಬರ್ 1 ನನ್ನ ಪ್ರಕಾರ ಒಂದು ಒಳ್ಳೆ ಪೊಟೆನ್ಷಿಯಲ್ ಇದೆ. ಮತ್ತೆ ಅಲ್ಲಿ ಹೆಚ್ಚಿನ ಸ್ಥಳೀಯವಾಗಿ ಜಾಬ್ಸ್ ಕೆಲಸವನ್ನು ನಾವೇ ರೂಪಿಸ್ಕೊಳ್ಳುವಂಥದ್ದು ವಿಚಾರ ಬರುತ್ತೆ. ಸೊ ಅದು ಒಂದು ವಿಚಾರ. ಮತ್ತೆ ಆಬ್ವಿಯಸ್ಲಿ ಇಂಡಸ್ಟ್ರಿ ಕೂಡ ಸ್ಲೋಲಿ ಸ್ಲೋಲಿ ನನ್ನ ಪ್ರಕಾರ ಈಗ ಡೆವಲಪ್ಮೆಂಟ್ ಆಗ್ತಾ ಇದೆ. ನಾವೇ ನೋಡ್ತಾ ಇದೀವಿ, ಸಣ್ಣ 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 ಇಂಡಸ್ಟ್ರೀಸ್ ಬರ್ತಾ ಇದೆ. ಅದು ಕೂಡ ನನ್ನ ಪ್ರಕಾರ ಮುಂದಿನ ದಿನಗಳಲ್ಲಿ ನಾವು ನೋಡ್ತೀವಿ. ಅದು ಫುಡ್ ಪ್ರೊಸೆಸಿಂಗ್ ಯೂನಿಟ್ ಅದು ಎಲ್ಲ ಸ್ವಲ್ಪ ಸ್ವಲ್ಪ ಬರುತ್ತೆ.
ಇಲ್ಲಿ ನನ್ನ ಪ್ರಕಾರ ಇಲ್ಲಿ ಇಲ್ಲ. ಅದು ಆ ಥರ ಭಾವನೆಗಳು, ಡಿವಿಷನ್ಸು ಇಲ್ಲೂ ಇಲ್ಲ ಅಷ್ಟೊಂದು ಮಟ್ಟಕ್ಕೆ. ನಂಬರ್ 1. ನಂಬರ್ 2, ಸೂಕ್ಷ್ಮ ಪ್ರದೇಶ ಎಸ್, ತಾವು ಹೇಳ್ದಂಗೆ ಸ್ವಲ್ಪ ಪ್ರಾಕೃತಿಕ ವಿಕೋಪ, because ನಾವು ವೆಸ್ಟರ್ನ್ ಘಾಟದಲ್ಲಿ ಇದ್ದೀವಿ, ಸ್ವಲ್ಪ ತುಂಬಾ ಮಳೆ ಬರುತ್ತೆ ಯಾವಾಗಲೇ. ಸೊ ಈ ಸತಿ ನಾವೇ ಕೂಡ ತುಂಬಾ ಭೂಕುಸಿತ ಆಯಿತು, ಒಂದು ಇಲ್ಲಿ ತುಂಬಾ ಕಡೆ ಆಗಿದೆ. ಸೊ ಆ ಪರ್ಸ್ಪೆಕ್ಟಿವ್ ದಿಂದ ಆ ಒಂದು ವಿಚಾರದಲ್ಲಿ ಸ್ವಲ್ಪ ಚಾಲೆಂಜಸ್ ಇದ್ದೆ ಇಲ್ಲಿ ಇದೆ. ಮತ್ತೆ ಅದಕ್ಕೆ ಸ್ವಲ್ಪ ನಮ್ಮ ಆಡಳಿತ ಕೂಡ ಎಲ್ಲೂ ಜಾಸ್ತಿ ಆಗುತ್ತೆ, ಅಲ್ಲಿ ಆಡಳಿತ ಕೂಡ ರೆಡಿಯಾಗಿ ಇರ್ತಾರೆ. ಸೊ ನನ್ನ ಪ್ರಕಾರ ಅದು ಒಂದು ಒಂದು ಹಂತಕ್ಕೆ ಮ್ಯಾನೇಜ್ ಆಗಿ ಹೋಗಿದೆ. ಬಟ್ ಜನರಿಗೂ ಒಂದು ಹೇಳಲಿಕ್ಕೆ ಬಯಸ್ತೀನಿ, ಸ್ವಲ್ಪ ನಾವೇ ಪರಿಸರದ ಕಾಳಜಿ ತಗೊಂಡ್ರೆ ಪರಿಸರ ನಮ್ದು ಕಾಳಜಿ ತಗೊಳ್ತದೆ. ಸೊ ಅದರಿಂದ ನಾವೇ ನಮ್ಮ ಹಸಿರು ಪರಿಸರ ಇದೆ, ಇಡೀ ಬಹುಶಃ ಇಡೀ ದೇಶದಲ್ಲಿ ಇರುವಂತ ಒಂದು ಅತಿ ಹೆಚ್ಚು ಹಸಿರು ಪರಿಸರ ಇದ್ರೆ ನಮ್ಮ dakshinaKannada ಜಿಲ್ಲೆ. ಅದನ್ನ ನಾವೇ ಉಳಿಸ್ಬೇಕು, ಅದನ್ನ ನಮ್ಮ ಒಂದು ಹೆಮ್ಮೆದು ವಿಷಯ. ಸೊ ಅದನ್ನ ಉಳಿಸ್ಬೇಕು. ಸೊ ಮತ್ತೆ ಏನು ಮುಂದಿನ ಚಾಲೆಂಜಸ್ಗಳು ಅಷ್ಟೊಂದು ಬರಲ್ಲ. ಮತ್ತೆ ಅಷ್ಟೇ, ಜಾಸ್ತಿ ಏನು ಚಾಲೆಂಜಸ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. I had very good team, ಒಳ್ಳೆ ಸಪೋರ್ಟ್ ಸಿಸ್ಟಮ್ ಇತ್ತು ನನಗೆ. ಮನೆಯಲ್ಲಿ ಕೂಡ ನನ್ನ ತಂದೆವರು ಇದ್ರು, ನನ್ನ wife, she has been a pillar of support. ನಾನು UPSC ಟೈಮ್ದಲ್ಲಿ ಇಂದ ಹಿಡಿದು ಇಲ್ಲಿ ಕೆಲಸದಲ್ಲಿ ಕೂಡ, ಮತ್ತೆ ಜಿಲ್ಲಾಧಿಕಾರಿ ಸಾಹೇಬರು ಇದ್ರು, ನಮ್ಮ ಪ್ರೊಫೆಷನಲ್ ಸಾಹೇಬರು ಎಲ್ಲ, we had a very good team. So challenges ಇತ್ತು, ಬಟ್ ಹ್ಯಾಂಡಲ್ ಆಗಿತ್ತು.
ನೋಡಿದ್ರಲ್ಲ ಇಷ್ಟೊತ್ತು ಯುವ ಅಧಿಕಾರಿಯೊಬ್ಬರ Inspirational Story. ಇಂತಹ ವಿಶೇಷ ಕಂಟೆಂಟ್ಗಳಿಗೆ ನೋಡ್ತಾ ಇರಿ Nikhara News.